ಆತ್ಮೀಯರೇ, ನವೋದಯ ಫಲಿತಾಂಶ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಕಟ ಪ್ರಕಟ ಪ್ರಕಟ. ಆತ್ಮೀಯರೇ, ನೋಡುವ ಸರಳ ವಿಧಾನವನ್ನು ತಿಳಿಸಲಿದ್ದೇನೆ. ನಮ್ಮ ಆನ್ಲೈನ್ ತರಗತಿಗಳಿಂದ ಎರಡು ವಿದ್ಯಾರ್ಥಿಗಳು, ಒಂದು ಯಲ್ಲಾಪುರ್, ಇನ್ನೊಂದು ಅದು ಕಡೂರು, ಚಿಕ್ಕಮಗಳೂರು ಜಿಲ್ಲೆಯಿಂದ ಎರಡು ವಿದ್ಯಾರ್ಥಿಗಳ ಫಲಿತಾಂಶವನ್ನು ನೋಡಿದಾಗ ಆಯ್ಕೆ ಆಗಿರುವುದು ಕಂಡುಬಂದಿದೆ. ಈ ಎರಡೂ ವಿದ್ಯಾರ್ಥಿಗಳಿಗೆ ಅಭಿನಂದನೆ, ಅಭಿನಂದನೆ. My dear students, congratulations for you from V C C team. Dear students, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್, ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ, ಅದು ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಎರಡೂ ವಿದ್ಯಾರ್ಥಿಗಳು ನಮ್ಮ ಲೈವ್ ಸೆಕ್ಷನ್, ಪ್ರತಿದಿನ ಲೈವ್ ಸೆಕ್ಷನ್ನಲ್ಲಿ ಈ ವಿದ್ಯಾರ್ಥಿಗಳು ಬರ್ತಿದ್ದರು. ನಾವು ಪ್ರಿಡಿಕ್ಟನ್ನು ಮಾಡಿದ್ದೆವು, ಈ ವಿದ್ಯಾರ್ಥಿಗಳು ಆಯ್ಕೆ ಆಗುತ್ತಾರೆ ಎಂದು. ಈ ವಿದ್ಯಾರ್ಥಿಗಳು, ಒಂದು ವಿದ್ಯಾರ್ಥಿ ಅಥರ್ವಗೌಡ ಯಲ್ಲಾಪುರಿಂದ, ದೀಪ್ತಿ ಆರ್ ಕಡೂರ್ ಚಿಕ್ಕಮಗಳೂರು ಜಿಲ್ಲೆಯಿಂದ ಆಯ್ಕೆ. ಆತ್ಮೀಯರೇ, ಯಾವ ಥರ ಫಲಿತಾಂಶವನ್ನು ನೋಡಬೇಕು? ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಂಬತ್ತು. ಅದೇ ಪ್ರಕಾರವಾಗಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಫಲಿತಾಂಶ ಯಾವ ಪ್ರಕಾರ, ಯಾವ ವಿಧಾನದಲ್ಲಿ ತಲುಪುತ್ತದೆ? ಸಂಬಂಧಪಟ್ಟ ಜಿಲ್ಲೆಯ ಜವಾಹರ್ ನವೋದಯ ವಿದ್ಯಾಲಯ ಪ್ರಾಚಾರ್ಯರು ಆಯ್ಕೆಗೊಂಡ ವಿದ್ಯಾರ್ಥಿಗಳಿಗೆ, ಅಂದರೆ ನೋಂದಾಯಿಸಿದ ಅಪ್ಲಿಕೇಶನ್ನಲ್ಲಿ ಹಾಕಿದ ಮೊಬೈಲ್ ಸಂಖ್ಯೆಗೆ ನಿಮಗೆ ಎಸ್ ಎಂ ಎಸ್ ಅಥವಾ ವಾಟ್ಸಪ್ಪಿಗೆ ಮೆಸೇಜನ್ನು ಕಳಿಸುತ್ತಾರೆ ಅಥವಾ ಕರೆಯನ್ನೂ ಸಹ ಮಾಡುತ್ತಾರೆ ಮತ್ತು ಪತ್ರದ ಮೂಲಕ ವಿವರಣೆಯನ್ನೂ ಸಹ ನೀಡುತ್ತಾರೆ. ಆತ್ಮೀಯರೇ, ಫಲಿತಾಂಶವನ್ನು ಯಾವ ಸ್ಥಳಗಳಲ್ಲಿ ನೋಡಬಹುದು? ನವೋದಯ ವೆಬ್ಸೈಟ್ನಲ್ಲಿ ನೋಡಬಹುದು. ಅದೇ ಪ್ರಕಾರವಾಗಿ ಜವಾಹರ್ ನವೋದಯ ವಿದ್ಯಾಲಯ, ಅಂದರೆ ನೀವು ಯಾವ ಜಿಲ್ಲೆಯಲ್ಲಿ ನಿಮ್ಮ ಮಗು ಪರೀಕ್ಷೆಯನ್ನು ಬರೆದಿರುತ್ತಾರೆ ಆ ಜಿಲ್ಲೆಯ ನವೋದಯ ವಿದ್ಯಾಲಯದಲ್ಲಿ ನಿಮ್ಮ ಮಗುವಿನ ಫಲಿತಾಂಶವನ್ನು ನೋಡಬಹುದು. ಜಿಲ್ಲಾ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಡಿ ಡಿ ಪಿ ಐ ಆಫೀಸಲ್ಲಿ ನೋಡಬಹುದು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಂದರೆ ಡಿ ಸಿ ಆಫೀಸಲ್ಲಿ ನೋಡಬಹುದು. ಅದೇ ಪ್ರಕಾರವಾಗಿ ರೀಜನಲ್ ಆಫೀಸ್ ಅಂದರೆ ಸಿಕಂದ್ರಾಬಾದ್ನಲ್ಲಿ ನೀವು ಫಲಿತಾಂಶವನ್ನು ನೋಡಬಹುದು. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಮತ್ತು ಆನ್ಲೈನ್ ತರಬೇತಿಯನ್ನು ನಡೆಸುತ್ತೇವೆ. ವಸತಿಯನ್ನು ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ, ಇದು ಇಂಗ್ಲಿಷ್ ಮಾಧ್ಯಮಕ್ಕೆ ಮಾತ್ರ. ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ನಮ್ಮ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ.
ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ನಾವು ಈ ಆ್ಯಪಿನಲ್ಲಿ, ಅಂದರೆ ಪ್ಲೇಸ್ಟೋರಿನಲ್ಲಿ ಆ್ಯಪಿನಲ್ಲಿ ನಾವು ಲೈವ್ ಸೆಕ್ಷನ್ನನ್ನು ತೆಗೆದುಕೊಳ್ಳುತ್ತೇವೆ. ಅದು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗೆ. ವಿಶೇಷವಾಗಿ ಏಳನೇ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನವೋದಯ ಸೈನಿಕ್ ಆರ್ ಎಂ ಎಸ್ ಶಾಲೆಗಾಗಿ ನಾವು ವಿಶೇಷವಾದಂಥ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ಆತ್ಮೀಯರೇ, ನಿಮ್ಮ ಮಗು ಆಯ್ಕೆ ಆಗಬೇಕೇ Navodaya Sainik R M S Morarji ಶಾಲೆಗಾಗಿ? ಆನ್ಲೈನ್ ಬೇಕೇ, ಆಫ್ಲೈನ್ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಆತ್ಮೀಯರೇ, ಫಲಿತಾಂಶವನ್ನು ನೋಡುವ ಸರಳ ವಿಧಾನವನ್ನು ಇಂದು ನಿಮಗೆ ತಿಳಿಸುತ್ತೇನೆ. ಆತ್ಮೀಯರೇ, ಈ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇವೆ. ಅದರ ಮೇಲೆ ಕ್ಲಿಕ್ಕಿಸಿ ನೀವು ಯಾವ ಥರ ಫಲಿತಾಂಶವನ್ನು ನೋಡಬೇಕೆಂಬುದನ್ನು ನಾನು ನಿಮಗೆ ತಿಳಿಸುತ್ತೇನೆ. ಮೊದಲು ಕ್ರೋಮಿಗೆ ಹೋಗಿ ನೀವು ಅಲ್ಲಿ ಜೆ ಎನ್ ವಿ ಎಂದು ಕ್ಲಿಕ್ ಮಾಡಿದಾಗ ನಿಮಗೆ ಈ ಪೇಜ್ ಓಪನ್ ಆಗುತ್ತದೆ. ಅಲ್ಲಿ ನಿಮ್ಮ ಮಗುವಿನ ರೋಲ್ ನಂಬರನ್ನು ಹಾಕಿ, ನಂತರ ನಿಮ್ಮ ಮಗುವಿನ ಜನ್ಮ ದಿನಾಂಕವನ್ನು ಹಾಕಿ, ನಂತರ ಇಲ್ಲಿ ನೀವು ಕ್ಲಿಕ್ಕಿಸಿದಾಗ ಈ ಥರ "Congratulations, you are provisionally selected for selected for admission" ಎಂದು ಬರುತ್ತದೆ. ಹಾಗಾದರೆ ನಿಮ್ಮ ಮಗು ಆಯ್ಕೆ ಎಂದು ಅರ್ಥ. ಸಾರಿ ಎಂದು ಬಂದರೆ ನಿಮ್ಮ ಮಗು ಆಯ್ಕೆ ಆಗಿಲ್ಲ ಎಂದು ಅರ್ಥ. ಇದು ಸ್ಪಷ್ಟತೆಯಿಂದ ಕೂಡಿರುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಮತ್ತು ಆಫ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಕರೆ ಮಾಡಿರಿ. ಧನ್ಯವಾದಗಳು.